ಇವತ್ತು ಬುಲೆಟ್ ಟ್ರೈನ್ ಓಡಾಡಿಸ್ತೀವಿ ಅಂತ ಬುಲೆಟ್ ಬಿಡೋರು ಇರ್ತಾರಲ್ಲ, ಅಂತಹ ಬೇಕಾಗಿರ್ತಕ್ಕಂತಹ ಏನು ಹಳಿಗಳನ್ನು ಮಾಡಿದ್ಯಾರು? ಶ್ರಮಜೀವಿಗಳು. ಒಬ್ಬ ಸಾಮಾನ್ಯ ನೌಕರ ಆಗಿರುವಂತಹ ಒಬ್ಬ ವ್ಯಕ್ತಿಗೆ, ಸಾಮಾನ್ಯ ಅಂತ ಅಂದಾಗ ಅವರು ಸಾಮಾನ್ಯರು ಅಂತ ತಿಳ್ಕೊಳ್ಳೋದಲ್ಲ, ನೌಕರರಾಗಿ ಸಾಮಾನ್ಯರು ಅಷ್ಟೇನೇನೆ. ಅವರಿಗೆ ಅವರ ಸ್ನೇಹಿತರೆಲ್ಲ ಸೇರಿ ಮಾಡ್ತಾ ಇರುವಂಥ ಈ ಸಾಂಸ್ಕೃತಿಕ ಸಂಭ್ರಮ ಅನ್ನುವಂಥ ಹೆಸರಿನ ಕಾರ್ಯಕ್ರಮ ಇದೆಯಲ್ಲ, ಈ ಗೌರವಾಭಿನಂದನೆ ಒಂದು ವಿಶೇಷವಾದ್ದು, ಅಪರೂಪದ ಪ್ರಸಂಗ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಏಕೆಂದರೆ ಸಾಮಾನ್ಯವಾಗಿ ಕಲಾವಿದರಿಗೆ, ದೊಡ್ಡ ದೊಡ್ಡ ಸಾಹಿತಿಗಳಿಗೆ ಇವರಿಗೆಲ್ಲ ಅಭಿನಂದನೆ ಮಾಡೋದು ಉಂಟು. ಇತ್ತೀಚಿನ ದಿನಗಳಲ್ಲಿ ಅಭಿನಂದನೆ ಇದೆಯಲ್ಲ, ಅದರ ಮೌಲ್ಯ ಸಾಕಷ್ಟು ಕುಸಿದಿದೆ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಸಂತೋಷದಿಂದ ಎಷ್ಟು ಜನ ಅಭಿನಂದನೆ ಮಾಡ್ತಾರೋ ಅಂತ ಗೊತ್ತಿಲ್ಲ. ಅಭಿನಂದನೆ ಮಾಡಿಸಿಕೊಳ್ಳುವವರು ಜಾಸ್ತಿ, ಅಭಿನಂದನೆ ಮಾಡೋರು ಕಡಿಮೆ. ಅಭಿನಂದನೆ ಮಾಡಿಸಿಕೊಳ್ಳೋರು ಅಂತ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವರೇ ಶಾಲೆಗೆ ಹಣ ಕೊಟ್ಟು, ಅವರೇ ಸಭಾಂಗಣವನ್ನು ಅವರೇ ಬುಕ್ ಮಾಡಿ, ಅವರೇ ಪುಸ್ತಕ ತಂದು ಎಲ್ಲ ವ್ಯವಸ್ಥೆಯನ್ನು ಮಾಡಿ, ವೇದಿಕೆ ಮೇಲೆ ಮಾತ್ರ ಪಾಪ ಕೆಲವರು ನಟರ ರೀತಿಯಲ್ಲಿ ಬಂದು ಅವರಿಗೆ ಅಭಿನಂದನೆ ಮಾಡುವಂಥ ಪ್ರಹಸನಗಳು ಸಹ ನಮ್ಮ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ನಡೀತಾ ಇರುತ್ತವೆ. ಹಾಗಾಗಿ ಅಭಿನಂದನೆ ಅಂದಾಗ ನಿಜವಾಗಿ ನನಗೆ ಸಂತೋಷ ಆಗೋದು ಕಡಿಮೆ. ಆದರೆ ಇಂಥ ಅಭಿನಂದನಾ ಸಮಾರಂಭಗಳಿದೆಯಲ್ಲ, ಇದು ಅವರ ಸ್ನೇಹಿತರು ತುಂಬ ಸಂತೋಷದಿಂದ ಮಾಡ್ತಾ ಇರುವಂಥ ಒಂದು ಅಭಿನಂದನಾ ಕಾರ್ಯಕ್ರಮ. ಇವರು ಸಂತೋಷದಿಂದ ಮಾಡ್ತಿದ್ದಾರೆ. ಈ ಅಭಿನಂದನೆಗೆ ಒಂದು ಗೌರವ ಇದೆ, ಅದಕ್ಕೊಂದು ಸಂಭ್ರಮ ಇದೆ ಅನ್ನೋದಕ್ಕೆ ಈ ಸಭಾಂಗಣದಲ್ಲಿರುವ ಸಾಂಸ್ಕೃತಿಕ ಕ್ಷೇತ್ರದ ಪ್ರಾತಿನಿಧಿಕ ವ್ಯಕ್ತಿಗಳೇ ದೊಡ್ಡ ಸಾಕ್ಷಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಷ್ಟು ಜನ ಸಾಮಾನ್ಯವಾಗಿ ಬೇರೆ ಬೇರೆ ಕ್ಷೇತ್ರದವರು, ವಿಶೇಷವಾಗಿ ಸಾಹಿತ್ಯ ಕ್ಷೇತ್ರದವರು ಯಾರಿಗಾದರೂ ಅಭಿನಂದನೆ ಆಗುವಾಗ ಅಥವಾ ಇನ್ನೊಂದು ಪುಸ್ತಕ ಬಿಡುಗಡೆ ಮಾಡುವಾಗ ಸಭಿಕರಾಗಿ ಕೂತ್ಕೊಳ್ಳೋದು ಬಹಳ ಕಡಿಮೆ. ಒಂದು ಸಮಾರಂಭದಲ್ಲಿ ಅನಕೃ ಅವರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಾನು ಪ್ರಶಸ್ತಿ ಸ್ವೀಕರಿಸಕ್ಕೆ ಹೋಗಿದ್ದೆ. ಆಗ 3 ಜನಗೆ ಪ್ರಶಸ್ತಿ ಕೊಟ್ಟರು. ನನಗೆ ನರಹಳ್ಳಿ ಬಾಲಸುಬ್ರಹ್ಮಣ್ಯ, HS Venkatesh ಮೂರ್ತಿ ಅವರಿಗೆ ಪ್ರಶಸ್ತಿ ಕೊಟ್ಟರು. ಆಗ ನಾನೊಂದು ಮಾತನ್ನು ಹೇಳಿದೆ, ನಾವು ಸಾಹಿತಿಗಳಾಗಿದ್ದರೂ ಇನ್ನೂ ಜಗಳಾಡಿಲ್ಲ ಅಂತ. ಸೊ ಆ ಸ್ಥಿತಿ ಇರುತ್ತೆ ನಮ್ಮಲ್ಲಿ. ಹಂಗಿದ್ದಾಗ ಏನು ಮಾಡ್ತೇವೆ, ಯಾರ ಪುಸ್ತಕ ಬಿಡುಗಡೆಗೆ ಯಾರು ಬಂದಿರ್ತಾರೆ ಅನ್ನೋದಿದೆಯಲ್ಲ, ಅದು ಎಷ್ಟೋ ಸಾರಿ ವರ್ಗಾಧಾರಿತವಾಗಿ ವರ್ಣಾಧಾರಿತವಾಗಿರುವಂಥ ವಿಪರ್ಯಾಸಗಳೂ ಸಹ ನಮ್ಮ ನಡುವೆ ಇರುತ್ತವೆ. ಇಂಥ ಸಂದರ್ಭದಲ್ಲಿ Avirata Harish ಅವರ ಈ ಸಮಾರಂಭಕ್ಕೆ ಇಷ್ಟು ಜನ ಬೇರೆ ಬೇರೆ ಕ್ಷೇತ್ರದವರು ಬಂದಿರುವ ಈ ಪ್ರಾತಿನಿಧಿಕ ಸಭಾಂಗಣ ಇದೆಯಲ್ಲ, ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ. ಈ ಪ್ರಾತಿನಿಧಿಕ ಸಭಾಂಗಣ ನಿಜವಾಗಿ ಒಂದು ಸಂಭ್ರಮದ ಮತ್ತು ಗೌರವದ ಸಂದರ್ಭ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನಾನು ಸಹ ಸಂತೋಷದಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದೇನೆ.
ಈ ಸಂತೋಷ ಇದೆಯಲ್ಲ, ಅದು ಯಾವಾಗಲೂ ಒಂದು ಅನುಭವ ಆಗಬೇಕು ಸಂತೋಷ ಅನ್ನೋದು. ಆದರೆ ಇವತ್ತೇನಾಗಿದೆ ಅಂತಂದರೆ ಒಂದು ಆದರ್ಶ ಆಗಿಬಿಟ್ಟಿದೆ. ಆದರ್ಶಕ್ಕೂ ಮತ್ತು ಅನುಭವಕ್ಕೂ ಇರೋ ವ್ಯತ್ಯಾಸ ಏನು ಅಂದರೆ, ಆದರ್ಶವನ್ನು ನಾವು ಬೆನ್ನತ್ತಿ ಹೋಗ್ತೇವೆ, ಅದರ ಅನುಭವ ನಮಗೆ ಆಗ್ತಾ ಇರುತ್ತೆ. ಒಬ್ರಿಗೇನೋ ಒಂದು ಒಳ್ಳೇದಾದಾಗ ನಾವು ಆ ಸಂತೋಷವನ್ನು ಅನುಭವಿಸ್ಬೇಕಾಗಿರುತ್ತೆ. ಒಬ್ಬಕ್ಕೆ ಪ್ರಶಸ್ತಿ ಬಂದರೆ, ಒಂದು ಯಾವುದೋ ಸ್ಥಾನಮಾನ ಸಿಕ್ಕಿದರೆ ಆ ಒಂದು ಸಂತೋಷವನ್ನು ನಾವು ಅನುಭವಿಸೋದು ಬೇರೆ. ಆ ಅನುಭವ ಆಗೋದ್ರ ಬದಲು ಅದನ್ನು ಹುಡುಕಬೇಕು. ಅಂದರೆ ಆದರ್ಶವನ್ನು ಹುಡುಕಬೇಕು. ಅದು ಆದರ್ಶದ ಒಂದು ಮಾದರಿ ಇರುತ್ತೆ, ಅದು ಎಲ್ಲೋ ಇರುತ್ತೆ, ನಾವು ಬೆನ್ನತ್ತಬೇಕು. ಇಂಥದ್ದೊಂದು ಸ್ಥಿತಿ ಇದೆ ಇಲ್ಲಿ. ಯಾಕೆ ಅಂತಂದರೆ ಈರ್ಷ್ಯೆಗಳು, ಅಸೂಯೆಗಳು, ಅತೃಪ್ತಿಗಳು ಹೆಚ್ಚಾಗಿರುವಂಥ ಸಂದರ್ಭದಲ್ಲಿ ನಿಜವಾದ ಅರ್ಥದಲ್ಲಿರುವ ಸಾಂಸ್ಕೃತಿಕವಾಗಿರುವ ಸಮಚಿತ್ತತೆ, ಸಾಂಸ್ಕೃತಿಕವಾಗಿರತಕ್ಕಂತಹ ಒಂದು ಸ್ನೇಹ ಎಷ್ಟು ಮಟ್ಟಿಗೆ ಉಳ್ಕೊಂಡಿದೆ ಅನ್ನುವಂಥ ಪ್ರಶ್ನೆಗಳನ್ನು ನಾನು ಎಷ್ಟೋ ಸಾರಿ ಎದುರಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ಸಹ ಇದೊಂದು ವಿಶೇಷವಾದ ಸಮಾರಂಭ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಹರೀಶು ಮೂಲತಃ ಒಂದು ಶ್ರಮಲೋಕದಿಂದ ಬಂದವರು, ಶ್ರಮಿಕ ಲೋಕದಿಂದ. ನನಗೆ ಅವ್ರ ಹಿಂದೆ ಏನೇನು ಕೆಲಸ ಮಾಡ್ತಿದ್ರು ಅಂತ ಅಷ್ಟು ಗೊತ್ತಿರಲಿಲ್ಲ. ಇತ್ತೀಚೆಗೆ ನನ್ನ ಗೆಳೆಯ ರುಕ್ಕೋಜಿ ಸಿಕ್ಕಿದಾಗ ಇವರು ಒಂದು ಪತ್ರಿಕೆ ಕಚೇರಿಲಿ ಪತ್ರಿಕೆಗಳನ್ನೆಲ್ಲ ಬಂಡ್ಲು ಮಾಡಿ ತಗೊಂಡೋಗಿ ಬಸ್ಗಾಕ್ ಬರೋದು ಇಂಥ ಎಲ್ಲ ಕೆಲಸ ಮಾಡ್ತಾಯಿದ್ರು ಅಂತ ಅನ್ನಿಸ್ತು. ನನಗೆ ಒಂದು ರೀತಿ ಸಂತೋಷ ಆಯಿತು. ಅಂದರೆ ಒಂದು ರೀತಿ ಸಂತೋಷ ಅಂದರೆ ಅವರು ಬರೀ ಪೇಪರ್ ಬಸ್ಗಾಕ್ ಬರಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲ, ಒಬ್ಬ ಶ್ರಮಿಕ ಲೋಕದ ವ್ಯಕ್ತಿ ಸಾಂಸ್ಕೃತಿಕ ಲೋಕಕ್ಕೆ ಬರ್ತಕ್ಕಂಥ ಜಿಗಿತ ಇದೆಯಲ್ಲ, ಅದು ಬಹಳ ಸಂತೋಷಕರವಾದದ್ದು. ಇವರಿದ್ದದ್ದು ಶ್ರಮಿಕ ಲೋಕದಲ್ಲಿ, ಶ್ರಮ ಪಡ್ತಾ ಇದ್ರು, ಅಲ್ಲಿ ಅನೇಕ ಕೆಲಸಗಳನ್ನು ಮಾಡಿದರು, ಬೆವರು ಹರಿಸುವಂಥ ಕೆಲಸ ಮಾಡ್ತಿದ್ರು. ಅಂತಹ ಒಬ್ಬ ಶ್ರಮಿಕ ಲೋಕದಿಂದ ಸಾಂಸ್ಕೃತಿಕ ಲೋಕಕ್ಕೆ ಬಂದದ್ದು ಒಂದು ವಿಶೇಷ ಅಂತ ನಾನು ಭಾವಿಸಿಕೊಂಡು ಕಾರಣಕ್ಕಾಗಿ ನಾನು ಸಂತೋಷ ಪಡ್ತಿದ್ದೇನೆ, ಆ ಕಾರಣಕ್ಕಾಗಿ ನಾನು ಸಂಭ್ರಮ ಪಡ್ತಿದ್ದೇನೆ. ನಾನು ಯಾವಾಗಲೂ ನಂಬಿರೋದು ಒಂದು ನಾಡಿನ ಅಷ್ಟೇ ಅಲ್ಲ, ಒಟ್ಟು ಜಗತ್ತಿನ ಸಂಸ್ಕೃತಿಯ ಮೂಲ ಬುನಾದಿ ಅಂತ ಅಂದರೆ ಶ್ರಮನೇನೆ. ವೈಲ್ಡ್ ಅನ್ನುವಂಥ ಒಬ್ಬ ಮಾನವಶಾಸ್ತ್ರಜ್ಞ ಒಂದು ಮಾತನ್ನು ಹೇಳ್ತಾರೆ, ಮನುಷ್ಯರ ಶ್ರಮ ಎಷ್ಟೆಷ್ಟು ವಿನಿಯೋಗವಾಗುತ್ತೋ ಅಷ್ಟಷ್ಟು ಸಂಸ್ಕೃತಿಯ ವಿಕಾಸವಾಗ್ತಾ ಹೋಗ್ತಿರುತ್ತೆ ಅಂತ. ಶ್ರಮವೇ ನಿಜವಾದ ಮೂಲ. ನೀವು ಮೂಲತಃ ಮನುಷ್ಯರು ಹಿಂದೆ ಹೇಗಿದ್ರು, ನಾವು ವೇದಕಾಲೀನ ಸಮಾಜ ಅಂತ ಕರಿತೇವೆ, ಇನ್ನು ಕೆಲವರು ಪ್ರಿಮಿಟಿವ್ ಕಮ್ಯುನಿಸಮ್, ಪ್ರಾಚೀನ ಸಮತಾವಾದಿ ಸಮಾಜ ಅಂತ ಕರಿತೇವೆ. ಅಂಥ ಕಾಲದಲ್ಲಿ ಇರುವ ಮನುಷ್ಯರಿಗೆ ಸ್ವಾರ್ಥ ಇರಲಿಲ್ಲ, ಆಸ್ತಿ ಹಕ್ಕಿರಲಿಲ್ಲ, ಏನೂ ಇರಲಿಲ್ಲ. ಈ ಭೂಮಿಯ ಮೇಲೆ ಇರುವುದಿದೆಯಲ್ಲ ಅದು ಯಾರಿಗೂ ಸೇರಿರಲಿಲ್ಲ ಅಥವಾ ಎಲ್ರಿಗೂ ಸೇರಿತ್ತು. ಅಂಥದ್ದೊಂದು ಸ್ಥಿತಿ ಇತ್ತು ನಮ್ಮಲ್ಲಿ. ಆಗ ಮನುಷ್ಯ ಅಲ್ಲಿಂದ ಹೇಗೆ ಬಂದ ಹಾಗಾದರೆ, ನದಿಗಳಿಗೆ ಅಣೆಕಟ್ಟನ್ನು ಕಟ್ಟಿದ್ದ್ಯಾರು? ಶ್ರಮಜೀವಿಗಳು ಕಟ್ಟಿದರು. ಸೇತುವೆ ಕಟ್ಟಿದ್ದ್ಯಾರು? ಶ್ರಮಜೀವಿಗಳು ಕಟ್ಟಿದರು. ಇವತ್ತು ಬುಲೆಟ್ ಟ್ರೈನ್ ಓಡಾಡಿಸ್ತೀವಿ ಅಂತ ಬುಲೆಟ್ ಬಿಡೋರು ಇರ್ತಾರಲ್ಲ, ಅಂತಹ ಬೇಕಾಗಿರ್ತಕ್ಕಂತಹ ಏನು ಹಳಿಗಳನ್ನು ಮಾಡಿದ್ದ್ಯಾರು? ಶ್ರಮಜೀವಿಗಳು. ರಸ್ತೆ ಮಾಡಿದ್ದ್ಯಾರು? ಶ್ರಮಜೀವಿಗಳು.
ಒಂದು ಕಾರನ್ನು ತಯಾರು ಮಾಡಬೇಕಾದ್ರೆ ಬುದ್ಧಿ ಯಾರ್ದಾದ್ರೂ ಇರ್ಬೋದು, ಆದರೆ ಎಲ್ಲ ಉಪಕರಣಗಳನ್ನು ಜೋಡಿಸಿದ್ದ ಯಾರು? ಶ್ರಮಜೀವಿಗಳು. ಅಂದರೆ ಅದು ಆಧುನಿಕ ಇರ್ಬೋದು, ಪ್ರಾಚೀನ ಇರಬಹುದು, ಈ ಮನುಷ್ಯ ತನ್ನ ಶ್ರಮವನ್ನು ವಿನಿಯೋಗಿಸ್ತಾ ಬಂದ. ನೀರನ್ನು ಎಲ್ಲರಿಸಬೇಕು ಅಂದ, ಕೆರೆಗಳನ್ನು ಕಟ್ಟಿದ, ಬೆಳೆಗಳನ್ನು ಬೆಳೆದ. ಹಾಗಾಗಿ ಅವನು ರೈತ ಇರ್ಬೋದು, ಕಾರ್ಮಿಕ ಇರ್ಬೋದು, ಅದೇನೂ ಇಲ್ಲದ ಶ್ರಮಜೀವಿ ಇರ್ಬೋದು. ಆತ ಎಷ್ಟೆಷ್ಟು ಶ್ರಮವನ್ನು ವಿನಿಯೋಗಿಸ್ತಾ ಬಂದ ಅಷ್ಟಷ್ಟು ಸಮಾಜದಲ್ಲಿ ಒಂದು ಚಲನೆ ಉಂಟಾಯಿತು. ಆ ಚಲನಶೀಲತೆಯಿಂದಲೇ ಸಂಸ್ಕೃತಿಯ ವಿಕಾಸ ಉಂಟಾಯಿತು. ಹಾಗಾಗಿ ನನಗೆ ವಿಶೇಷವಾಗಿ ಈ ಶ್ರಮ ಸಂಸ್ಕೃತಿಯ ಜನ ಇದ್ದಾರಲ್ಲ, ಅವ್ರ ಬಗ್ಗೆ ವಿಶೇಷವಾದ ಗೌರವ ಯಾಕೆ ಅಂತಂದರೆ, ಇಡೀ ಜಗತ್ತಿನ ಸಂಸ್ಕೃತಿಯ ಮೂಲ ಬುನಾದಿ ಅಂದರೆ ಈ ಶ್ರಮಜೀವಿಗಳು ಮತ್ತು ಶ್ರಮ ಎನ್ನುವ ಮೌಲ್ಯ. ಅಂಥ ಒಂದು ಶ್ರಮಿಕ ಲೋಕದಿಂದ ಹರೀಶ್ ಬಂದಿದ್ದಾರೆ ಮತ್ತು ಸಾಂಸ್ಕೃತಿಕ ಲೋಕಕ್ಕೆ ಬಂದು ಅವರ ಜಿಗಿತ ಇದೆಯಲ್ಲ, ಅದು ಅವರ ಜೀವನದಲ್ಲಿ ಬಹಳ ಮುಖ್ಯವಾದ್ದು ಅಂದ್ಕೊಂಡಿದ್ದೇನೆ. ಸಾಂಸ್ಕೃತಿಕ ಲೋಕ ಅಂತಂದರೆ ಕೇವಲ ಸಾಹಿತ್ಯ ಅಕಾಡೆಮಿಯಲ್ಲಿ ಕೆಲಸದಲ್ಲಿದ್ದರು ಅಂತ ಅಲ್ಲ. ಸಾಹಿತ್ಯ ಅಕಾಡೆಮಿನಲ್ಲಿ ಕೆಲಸದಲ್ಲಿದ್ದದ್ದು ಹೊಟ್ಟೆಪಾಡಿಗಾಗಿ, ಜೀವನೋಪಾಯಕ್ಕಾಗಿ, ಅದೊಂದೇ ಕಾರಣಕ್ಕಾಗಿ ಅಲ್ಲ. ಅವರು ಒಬ್ಬ ಲೇಖಕರಾಗಿ ಮತ್ತು ಪ್ರಕಾಶಕರಾಗಿ ಕೆಲಸ ಮಾಡಿದಾರಲ್ಲ, ಅವ್ರು ಲೇಖಕರಾಗಿ ಅವ್ರು ಬರೆದಿರುವಂಥ ಪುಸ್ತಕಗಳಿವೆ ಬೇಕಷ್ಟು. ಈಗ ಅಂತರಾಳ ಅಂತ ಒಂದು ಕಥಾ ಸಂಕಲನ ಇದೆ, ಸಾಧ್ಯ ಅಂತ ಪತ್ತೇದಾರಿ ಕಾದಂಬರಿ ಇದೆ, ಮದಾರಿ ಅಂತ ನನಗಿಷ್ಟವಾಗಿರುವಂಥ ಒಂದು ಪುಸ್ತಕ. ಅಂದರೆ ಬುಡಕಟ್ಟು ಸಂಸ್ಕೃತಿಗಳು ನಮ್ಮಲ್ಲಿ ಬೇಕಷ್ಟಿವೆ. 11 ಕೋಟಿ ಜನ ಈ ದೇಶದಲ್ಲಿ ಬುಡಕಟ್ಟು ಮತ್ತು ಅಲೆಮಾರಿ ಸಂಸ್ಕೃತಿಗೆ ಸೇರಿದಂಥ ಜನ ಇದ್ದಾರೆ ಈ ದೇಶದೊಳಗಡೆ. ನಾವು ಬೇರೆ ಬೇರೆ ವಿಷಯಗಳನ್ನೆಲ್ಲ ಚರ್ಚೆ ಮಾಡುವಾಗ, ಅಲಕ್ಷಿತ ವಲಯವನ್ನು ಚರ್ಚೆ ಮಾಡುವಾಗ, ದಮನಿತ ಲೋಕವನ್ನು ಚರ್ಚೆ ಮಾಡುವಾಗ ಬಹಳಷ್ಟು ಸಾರಿ ಸಂಘಟಿತವಾಗಿರ್ತಕ್ಕಂಥವರನ್ನು ಮಾತ್ರ ಜ್ಞಾಪಿಸ್ಕೊಳ್ತಿರ್ತೇವೆ. ಆದರೆ ಅನೇಕ ಅಸಂಘಟಿತ ಅಲಕ್ಷಿತ ವಲಯಗಳು ಈ ದೇಶದಲ್ಲಿವೆ ಅನ್ನೋದಕ್ಕೆ 11 ಕೋಟಿ ಜನ ಬುಡಕಟ್ಟು ಮತ್ತು ಅಲೆಮಾರಿಗಳಿರೋದೇ ಸಾಕ್ಷಿ ಅಂತ ಅಂದ್ಕೊಂಡಿದ್ದೇನೆ. ಅಂಥದ್ದೊಂದು ಮದಾರಿ ಎನ್ನುವ ಒಂದು ಬುಡಕಟ್ಟು, ಅಲ್ಲಿ ಕೋತಿ ಆಡ್ಸೋರು, ಹಾವಾಡ್ಸೋರು, ಕರಡಿ ಆಡಿಸ್ತಕ್ಕಂಥವ್ರು, ಮೋಡಿ ಮಾಡ್ತಕ್ಕಂಥವ್ರು, ಇಂಥವರನ್ನು ಕುರಿತು ಇವರು ಬರೆದಿರೋ ಮದಾರಿ ಅನ್ನುವಂಥ ಪುಸ್ತಕ ಇದೆಯಲ್ಲ, ಅದರಲ್ಲಿರೋ ಅನೇಕ ವಿಷಯಗಳು ನನಗೂ ಗೊತ್ತಿರಲಿಲ್ಲ. ನಾನು ಹಾವಾಡ್ಸರ್ ನೋಡಿದ್ದೀನಿ, ಕೋತಿ ಆಡ್ಸರ್ ನೋಡಿದ್ದೀನಿ, ಕರಡಿ ಆಡ್ಸರ್ ನೋಡಿದ್ದೀನಿ, ಮೋಡಿ ಮಾಡೋರು ನೋಡಿದ್ದೀನಿ. ಆದರೆ ಅವರು ಸಂಗ್ರಹಿಸಿದ ವಿಷಯಗಳಿದಾವಲ್ಲ, ಆ ವಿಷಯಗಳ ಮುಖಾಂತರವಾಗಿ ನನ್ನ ಅರಿವು ವಿಸ್ತಾರವಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹಳ ಪ್ರೀತಿಯಿಂದ ಈ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅಂಥದ್ದೊಂದು ಪುಸ್ತಕವನ್ನು ಅವರು ಬರೆದಿದ್ದಾರೆ. ಅದರ ಜೊತೆಗೆ ಕಲಿಪ್ರವೇಶ, ಅದರ ಜೊತೆಗೆ ಬೆಂಕಿ ಬೂದಿ ಅನ್ನೋ ನಾಟಕ ಬರೆದಿದ್ದಾರೆ. ಹೀಗೆ ನಾಟಕ, ಕತೆ, ಪತ್ತೆದಾರಿ ಕಾದಂಬರಿ, ಕಥಾ ಸಂಕಲನಗಳಿದೆಯಲ್ಲ, ಅದಕ್ಕೊಂದು ಮುನ್ನುಡಿ ಬರೆದಿದ್ದಾರೆ ನಮ್ಮ ಗೆಳೆಯ ಮೋಹನ್ ಅವರು. ಬಹಳ ಒಳ್ಳೆ ಮುನ್ನುಡಿ ಅದು. ಅಂತರಾಳವೆಂಬ ಶಾಲ್ಮಲೆ ಅಂತ ಹೇಳಿ. ಶಾಲ್ಮಲೆ ಗೊತ್ತಿರ್ಬೋದು, ಚಂಪಾ ಅವರು ಶಾಲ್ಮಲೆಯನ್ನು ಕುರಿತಂತ ಒಂದು ಪದ್ಯ ಬರೆದಿದ್ದಾರೆ.
ವಾಹಿನಿಯಾಗಿ ಹರಿತಾ ಇರ್ತಕ್ಕಂಥದ್ದು ಅನ್ನೋ ಅರ್ಥದ ಒಳಗಡೆ. ಸೊ ಹೀಗೆ ಒಬ್ಬ ಲೇಖಕರಾಗಿ ಸಹ ಬೆಳೆದದ್ದಿದೆಯಲ್ಲ ಒಬ್ಬ ವ್ಯಕ್ತಿ, ಅದು ಬಹಳ ಮಹತ್ವದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಇದನ್ನು ಹೇಳೋ ಸಂದರ್ಭದಲ್ಲಿ ನನಗೆ ಇನ್ನೊಂದು ನೆನಪಿಗೆ ಬರುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ಬಹುಶಃ ಆಟೋ ಅಲ್ಲ, ಈ ಸೈಕಲ್ ರಿಕ್ಷಾ ಓಡಿಸ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಇವತ್ತು TMC ಪಕ್ಷದಲ್ಲಿ ಶಾಸಕ ಆಗಿದ್ದಾರೆ. ಅವರು ಒಬ್ಬ ಲೇಖಕರಾದರು. ಅವರು ಲೇಖಕರು ಆದರು. ಅವರ ಆ ಸೈಕಲ್ ಗಾಡಿಯನ್ನು ಓಡಿಸ್ತಿರುವಾಗ ಅದರಲ್ಲಿ ಮಹಾಶ್ವೇತಾದೇವಿ ಕೂತ್ಕೊಂಡು ಹೋಗ್ತಾ ಇದ್ರಂತೆ. ಮಹಾಶ್ವೇತಾದೇವಿ ಪಶ್ಚಿಮ ಬಂಗಾಳದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಒಬ್ಬ ಕ್ರಾಂತಿಕಾರಿ ಲೇಖಕಿಯಾಗಿದ್ದರು. ಬುಡಕಟ್ಟು ಜನಾಂಗಕ್ಕೆ ತಮ್ಮ ಜೀವನವನ್ನು ಅರ್ಪಿಸಿಕೊಂಡಂಥವರಾಗಿದ್ದರು. ಅವರ ಸಂಪರ್ಕದಿಂದ ಏನಾಗುತ್ತೆ, ಆತನಿಗೊಂದು ಪ್ರೇರಣೆ ಬರುತ್ತೆ, ಅನೇಕ ಕಾದಂಬರಿಗಳನ್ನು ಬರೀತಾರೆ, ಆನಂತರ ರಾಜಕೀಯಕ್ಕೆ ಬರ್ತಾರೆ. ಅಂದರೆ ಒಬ್ಬ ಶ್ರಮಜೀವಿ ಒಂದು ಸಂಕಲ್ಪ ಮಾಡಿದ್ರೆ, ಅದಕ್ಕೊಂದು ಶ್ರದ್ಧೆ ಇದ್ದರೆ, ಒಂದು ಬದ್ಧತೆ ಇದ್ದರೆ ಹೇಗೆಲ್ಲ ಮುಂದುವರಿಬೋದು ನೋಡಿ. ಹಾಗೆ ಹರೀಶ್ ಅವರ ಈ ಸಾಂಸ್ಕೃತಿಕ ಸಂದರ್ಭದಲ್ಲಿ ನನಗೆ ಅವರ ನೆನಪು ಸಹ ಈ ಸಂದರ್ಭದಲ್ಲಿ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹೀಗಾಗಿ ಇವರು ವಿಸ್ತಾರ ಆದದ್ದಿದೆಯಲ್ಲ, ತನ್ನ ಬದುಕಿನ ವಿನ್ಯಾಸಗಳನ್ನು ವಿಸ್ತರಿಸಿಕೊಂಡಿದ್ದು ಒಂದು ಸೋಜಿಗ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರ ಜೊತೆಗೆ ಇವರಲ್ಲಿರುವ ಪ್ರಗತಿಪರವಾದಂತಹ ಆಲೋಚನೆಗಳು ಇವೆಲ್ಲ ಅನೇಕರಿರ್ತಾರೆ, ಅನೇಕರು ಕಾದಂಬರಿ ಬರೀತಾರೆ, ಬರಹ ಬರೀತಾರೆ, ದೊಡ್ಡ ಉದ್ಗ್ರಂಥಗಳನ್ನು ಬರೀತಾರೆ, ಅದು ಒಂದು ಕಡೆ. ಆದರೆ ನಮ್ಮ ಸಂದರ್ಭದ ಒಳಗಡೆ ನಮ್ಮ ಆಲೋಚನಾ ವಿಧಾನ ಏನು, ನಾವು ಎಲ್ಲಿ ನಿಂತಿದ್ದೇವೆ ಅನ್ನೋದು ಬಹಳ ಮುಖ್ಯವಾದದ್ದೇನೆ. ಇವರು ಬಂಡವಾಳಶಾಹಿಯನ್ನು ಕುರಿತಂತೆ ಇವರ ವಿಚಾರಗಳನ್ನು ನಾನು ಕೇಳಿದ್ದೇನೆ. ಇವರ ಪುಸ್ತಕದಲ್ಲೇ ಬರುತ್ತೆ, ಸ್ವಾರ್ಥ ಅನ್ನುವಂಥ ಸಾಧ್ಯ ಅನ್ನುವಂಥ ಕಾದಂಬರಿ ಒಳಗಡೆ ಅದು ಪ್ರಸ್ತಾಪ ಆಗುತ್ತೆ. ಪುರೋಹಿತಶಾಹಿಯನ್ನ, ಬಂಡವಾಳಶಾಹಿಯನ್ನ ವಿರೋಧ ಮಾಡುವ ಒಂದು ತಾತ್ವಿಕತೆಯನ್ನ ರೂಢಿಸಿಕೊಂಡಿರೋದು ಸಹ ನನಗೆ ತುಂಬ ಇಷ್ಟವಾದದ್ದು. ಆ ಕಾರಣಕ್ಕಾಗಿ ಏನೇನೆ ಹರೀಶ್ ನನಗೆ ಮುಖ್ಯ ಅಥವಾ ಹರೀಶ್ ಅಂತವರು ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಮೆರಿಕದ ಆರ್ಥಿಕ ನೀತಿಯನ್ನು ಇವರು ಖಂಡಿಸ್ತಾರೆ. ಚೀನಾದ ಸರಕುಗಳು ನಮ್ಮ ದೇಶಕ್ಕೆ ಬಂದು, ಈಗ ಚೀನಾ ವಿಷಯದಲ್ಲಿ ನಾವು ಏನೆಲ್ಲ ರಾಜಕೀಯವಾಗಿ ಏನೋ ಮಾತಾಡ್ತಾ ಇರ್ತಾರೆ, ಅದರ ಸರಕುಗಳೆಲ್ಲ ಇಲ್ಲಿ ಬಂದು ಮಾರಾಟ ಆಗ್ತಿರುತ್ತಲ್ಲ, ಅಂತಹ ಒಂದು ಆರ್ಥಿಕ ಸಂದರ್ಭವನ್ನು ಕುರಿತು ಇವರು ವ್ಯಾಖ್ಯಾನ ಮಾಡ್ತಾರೆ ಬೇರೆ ಬೇರೆ ಸಂದರ್ಭದಲ್ಲಿ. ಹೀಗೆ ಕೇವಲ ಕತೆ, ಕಾದಂಬರಿ, ನಾಟಕ ಬರೆದಿದ್ದಷ್ಟೇ ಅಲ್ಲ, ತಾತ್ವಿಕವಾಗಿಯೂ ಸಹ ಒಂದು ವಿಶೇಷವಾದ ನಮ್ಮ ಸಂದರ್ಭಕ್ಕೆ ಅನುಗುಣವಾದಂಥ ಒಂದು ಆಲೋಚನಾ ವಿಧಾನದ ಎಳೆಗಳನ್ನು ಇವ್ರ ಕೃತಿಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಇದೆ ಅನ್ನೋದು ನನಗೆ ಬಹಳ ಮುಖ್ಯ. ಇಷ್ಟೆಲ್ಲ ಆಗಿದ್ರೂ ಸಹ ಇವರು ಒಂದು ರೀತಿಯಲ್ಲಿ ಗುತ್ತಿಗೆ ನೌಕರರು ನೋಡಿ, ಈಗ ಕಾಯಂ ಆಗದೆಯೇ ನಿವೃತ್ತರಾಗ್ತಕ್ಕಂಥವ್ರು. ನಮ್ಮ ಸಂದರ್ಭ ಹೇಗಿದೆ ಅಂತಂದರೆ ನಿವೃತ್ತಿ ಕಾಯಮ್ಮು ಅಷ್ಟೇನೆ, ಯಾವುದೇ ಕೆಲಸಕ್ಕೆ ಸೇರಿದರೆ.
ಈ ಅಕಾಡೆಮಿಗಳಲ್ಲಿರ್ತಕ್ಕಂಥವರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿರ್ತಕ್ಕಂಥವರು ಒಂದು ರೀತಿ ಒಳಗುತ್ತಿಗೆಯ ನೌಕರರು, ಬಹಳಷ್ಟು ಜನ ಒಳಗುತ್ತಿಗೆಯ ನೌಕರರು. ಅವರನ್ನು ಗುತ್ತಿಗೆ ಅಂತ ಕರೆಯೋದಿಲ್ಲ. ನೀವು ಪ್ರಥಮ ದರ್ಜೆ ಕಾಲೇಜುಗಳು, ಸರ್ಕಾರಿ ಕಾಲೇಜುಗಳಿಗೆ ಹೋಗಿ ಸುಮಾರು ಕಾಲೇಜುಗಳಿವೆ, ಬಹುಶಃ 410 ಪ್ರಥಮ ದರ್ಜೆ ಕಾಲೇಜುಗಳಿರಬೇಕು. ಅದರಲ್ಲಿ 4 ಜನಕ್ಕೆ ಮಾತ್ರ ಕಾಯಂ ಪ್ರಾಂಶುಪಾಲರಿದ್ದಾರೆ, 4 ಕಾಲೇಜಿಗೆ ಮಾತ್ರ. 14,000 ಜನ ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಪ್ರೈಮರಿ ಶಾಲೆ ಮತ್ತು ಮಾಧ್ಯಮಿಕ ಶಾಲೆ, PUC ಇದಕ್ಕೆ ಬಂದಾಗ ಅಲ್ಲಿ ಸುಮಾರು 23,700ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ. ಕೇಂದ್ರ ಸರ್ಕಾರದಲ್ಲಿ 30 ಲಕ್ಷ ಹುದ್ದೆಗಳು ಖಾಲಿ ಇವೆ, ರಾಜ್ಯ ಸರ್ಕಾರದಲ್ಲಿ 2.5 ಲಕ್ಷ ಹುದ್ದೆಗಳು ಖಾಲಿ ಇವೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ನೀವೆಲ್ಲ ಗುತ್ತಿಗೆಯಾಗಿ ಬರಬೇಕು, ಅತಿಥಿಗಳ ಥರ ಬರಬೇಕು, ಇಲ್ಲಿ ಕಾಫಿ ಕೊಡ್ತೀವಿ ಕುಡ್ಕೊಂಡು ಮನೆಯಿಂದ ಹೊರಗಡೆ ಹೋಗ್ತಾ ಇರಬೇಕು ನೀವು ಅಂತ. ಅಂದರೆ ಒಂದು ದೇಶದಲ್ಲಿ ಇಲ್ಲಿರುವ ವಿದ್ಯಾವಂತರಿಗೆ ಸರಿಯಾದ ಉದ್ಯೋಗವನ್ನೇ ಕೊಡ್ತಿದ್ರೆ, ಅವ್ರಿಗೊಂದು ಕಾಯಂ ಉದ್ಯೋಗ ಕೊಡ್ದಿದ್ರೆ, ಜೀವನದ ಭದ್ರತೆ ಕೊಡ್ದಿದ್ರೆ ಅದು ಎಂಥ ಪ್ರಜಾಪ್ರಭುತ್ವ ಅಂತ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾದಂಥ ಸ್ಥಿತಿಲಿದ್ದೇವೆ. ವಿಶೇಷವಾಗಿ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಇದೆಯಲ್ಲ, ಅದರಲ್ಲಿ ಇರ್ತಕ್ಕಂಥವ್ರಿಗೆ ಸಂಚಿತ ವೇತನದಲ್ಲಿ ಅಂತ ಏನೋ ಒಂದು ಹೊಸ ಹೆಸರು, ಈ ಥರ ಹೊಸ ಹೊಸ ಹೆಸರುಗಳನ್ನು ಹುಡುಕ್ತಾರೆ. ಒಂದ್ಸರಿ ಏನಾಯಿತು ಅಂತಂದರೆ, ಈ ತಾತ್ಕಾಲಿಕ ಉಪನ್ಯಾಸಕರಿಗೆ ಅವರನ್ನು ಕಾಯಂ ಮಾಡಬೇಕು ಅಂತ ಸುಪ್ರೀಂ ಕೋರ್ಟಿನ ತೀರ್ಪು ಬಂತು. ಟೆಂಪರರಿ ಲೆಕ್ಚರರ್ಸ್ ಅಂತಿದ್ರೆ, ನೀವು ಟೆಂಪರರಿ ಲೆಕ್ಚರರ್ಸ್ ಅಂತ ಏನಾದರೂ ಹೆಸರಿಟ್ಟು ಅವರನ್ನು ಹುದ್ದೆಗೆ ತಗೊಂಡ್ರೆ ಸುಪ್ರೀಂ ಕೋರ್ಟಿನ ತೀರ್ಪನ್ವಯ ಆಗಿಬಿಡುತ್ತೆ. ಅದಕ್ಕೇನು ಮಾಡಿದ್ರೆ ಅದನ್ನು ಬದಲಾಯಿಸಿ ಅತಿಥಿ ಉಪನ್ಯಾಸಕರು ಅಂತ ಕರೆದ್ರು. ಈಗ ಇವ್ರು ಅಷ್ಟೇನೆ, ಇವರೆಲ್ಲ ಗುತ್ತಿಗೆನೇ ಒಂದು ರೀತಿ. ಈಗ ಹೊರಗುತ್ತಿಗೆಯವರಿದ್ದಾರೆ ನಮ್ಮಲ್ಲಿ, ಔಟ್ಸೋರ್ಸ್, ಅದೊಂದು ಹೊಸ ಪರಿಕಲ್ಪನೆ ಬಂದುಬಿಟ್ಟಿದೆ. ಇದು ಎಲ್ಲಿಂದ ಬಂತು ಅಂದರೆ, ಈ ಬಂಡವಾಳಶಾಹಿ ಆರ್ಥಿಕ ನೀತಿ ಇದೆಯಲ್ಲ, ಅದು ತನ್ನಲ್ಲಿ ಕೆಲಸ ಮಾಡೋರ್ನೆಲ್ಲ ಅಭದ್ರತೆಯಲ್ಲಿ, ಅನಿಶ್ಚಿತತೆಯಲ್ಲಿ ಇಡ್ತಕ್ಕಂಥದ್ದೇ ಅದರ ನೌಕರ ನೀತಿ ಅವರದ್ದು. ಬಂಡವಾಳಶಾಹಿ ವ್ಯವಸ್ಥೆನೇ ಇದು. ನಿಮ್ಮನ್ನೆಲ್ಲ ಅಭದ್ರತೆ ಇಡಬೇಕು, ಅನಿಶ್ಚಿತತೆ ಇರಬೇಕು. ಹಾಗಾಗಿ ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡ್ತೀರಿ, ಎಲ್ಲಿ ಕೆಲಸ ಹೋಗುತ್ತೋ ಅಂತ ಚೆನ್ನಾಗಿ ಕೆಲಸ ಮಾಡ್ತೀರಿ ಅನ್ನುವಂಥ ಒಂದು ನೀತಿಯ ಫಲ ಇದು. ನಾನು ಇಷ್ಟು ವಿವರ ಹೇಳೋದಕ್ಕೆ ಕಾರಣ ಇದೆ, ಕನ್ನಡ ಸಂಸ್ಕೃತಿ ಇಲಾಖೆಯಾದರೂ ಈ ಗುತ್ತಿಗೆ ಸಂಸ್ಕೃತಿಯನ್ನು ಬಿಟ್ಟು ಬಿಡಬೇಕು ಕಡೆ ಪಕ್ಷ. ಅವರು ಕಡೆ ಪಕ್ಷ ಕನ್ನಡ ಸಂಸ್ಕೃತಿ ಇಲಾಖೆ ಇಡೀ ಸರ್ಕಾರವೇ ಬಿಡಬೇಕು. ನಿಜ ಹೇಳೋದಾದರೆ ಇಡೀ ಸರ್ಕಾರವೇನೆ ಈ ರೀತಿ ಮಾಡೋದಲ್ಲ, ಕಾಯಮ್ಮಾಗಿ ನೇಮಿಸ್ಕೊಳ್ಬೇಕು. ಕನ್ನಡ ಸಂಸ್ಕೃತಿ ಇಲಾಖೆ ವಿಶೇಷವಾಗಿ ಗುತ್ತಿಗೆ ಸಂಸ್ಕೃತಿಯನ್ನು ಬಿಡಬೇಕು. ಈ ಸಂಚಿತ ವೇತನ ಅದು ಇದು ಹೊಸ ಹೆಸರುಗಳನ್ನು ಕೊಟ್ಟು ಶೋಷಣೆ ಮಾಡೋದರ ಬದಲು ಹರೀಶ್ ಅಂತ ಒಬ್ಬ ಪ್ರತಿಭಾವಂತ ಅಲ್ಲಿರ್ತಾರೆ, ಅವ್ರು ಕೇಳಿ ಒಂದು ಇಂಕ್ರಿಮೆಂಟ್ ಸಿಕ್ಕಿದೆಯಾ ಕೇಳಿ ಅವ್ರಿಗೆ, ಏನು ಸಿಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಂಚಿತ ವೇತನ ಅಂತ ಕರೀತಾರೆ, ಸಾಧ್ಯನೇ ಇಲ್ಲ. ಅವ್ರು ಕಾಯಂ ಆಗಲಿಲ್ಲ, ಕಾಯಂ ಆಗದೆ ನಿವೃತ್ತಿ ಆಗ್ತಿದ್ದಾರೆ. ಅಂದರೆ ಇದರ ಅರ್ಥ ಏನು ಹಾಗಾದರೆ ಅಂತ, ನಮ್ಮ ಉದ್ಯೋಗ ನೀತಿ ಇದೆಯಲ್ಲ, ಉದ್ಯೋಗ ನೀತಿಯಲ್ಲಿಯೇ ಇರತಕ್ಕಂತಹ ಇಂತಹ ಅಪಾಯಗಳಿದೆಯಲ್ಲ, ಅದರ ಕುರಿತಂತೆ ನಾವು ನಿಜವಾಗೂ ಜಾಗೃತರಾಗಬೇಕಾಗಿದೆ. ಇದು ಅಪ್ರಸ್ತುತ ಅಲ್ಲ ಅಂತ ಒಂದು ಪ್ರಸಂಗವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಆಗಿದ್ದೆ. ಈಗ ನಮ್ಮ ಮುಕುಂದರಾಜ್ ಅವರು ನಿಯೋಜಿತ ಅಧ್ಯಕ್ಷರಾಗಿದ್ದಾರೆ, ಇಲ್ಲಿ ಕೂತಿದ್ದಾರೆ. ಅವ್ರಿಗೂ ಅಭಿನಂದನೆಗಳು. ಇಲ್ಲಿ ನಿಯೋಜಿತ ಅಧ್ಯಕ್ಷರುಗಳು ಒಂದಿಬ್ಬರಿದ್ದಾರೆ, ಇಲ್ಲಿ ನಮ್ಮ ಪಾಸ ಕುಮಾರ್ ಇದ್ದಾರೆ. ನಿಯೋಜಿತ ಅಧ್ಯಕ್ಷರು ಎಲೆಕ್ಷನ್ ಆದ್ಮೇಲೆ ಹಾಗೆ ಮುಂದುವರಿಲಿ ಅಂತ ಹಾರೈಸ್ತಾ ಅವ್ರಿಗೆ, ಯಾಕೆಂದ್ರೆ ನೀವು ಅಧಿಕಾರ ಸ್ವೀಕಾರ ಮಾಡಬೇಡಿ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಅಧಿಕಾರ ಸ್ವೀಕಾರ ಅನ್ನೋದೇನೇನೆ ಅಪ್ರಸ್ತುತವಾದ ಪದ ನನ್ನ ಅಭಿಪ್ರಾಯದ ಒಳಗಡೆ. ಆದರೂ ಅವ್ರ ಅಧ್ಯಕ್ಷರ ಪಾಪ ನೀವು ಅಧ್ಯಕ್ಷರಾಗಿ ಇರಬೇಡಿ ಅಂತ ಹೇಳಿ ಅವ್ರಿಗಿನ್ನೂ ಕುರ್ಚಿ ಕೊಟ್ಟಿಲ್ಲ. ಆದ್ರಿಂದ ಎಲೆಕ್ಷನ್ ಆದಮೇಲೂ ಸಹ ಅವ್ರು ಇರ್ತಾರೆ ಅನ್ನೋ ನಂಬಿಕೆಯಿಂದ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತಾನೇನೆ. ನಾನು ಅಧ್ಯಕ್ಷ ಆಗಿದ್ದಾಗ ಒಂದು ಘಟನೆ ನಡೀತು. ಈಗಲೂ ಸಂಚಿತ ವೇತನವನ್ನು ಕೊಡ್ತಕ್ಕಂಥದ್ದು ಇವರಿಗೆಲ್ಲ ಅಕಾಡೆಮಿಗೆ ಬರುವ ಅನುದಾನದಲ್ಲಿ ಅಲ್ವಾ ಕರಿಯಪ್ಪನವರೇ? ನಾನು ಅಧ್ಯಕ್ಷ ಆಗಿದ್ದಾಗಲೂ ಅಷ್ಟೇ, ನನ್ನ ಹಿಂದೆ GS ಶಿವರುದ್ರಪ್ಪನವರಿದ್ರು, ನಿಸಾರಿದ್ರು, ಇವರಿಗೆಲ್ಲ ಸಂಬಳ ಕೊಡೋದು ಸಾಹಿತ್ಯ ಅಕಾಡೆಮಿ ಆಗಲಿ ಯಾವುದೇ ಅಕಾಡೆಮಿ ಆಗಲಿ, ಅಕಾಡೆಮಿಗೆ ಕೊಡುವ ಅನುದಾನ ಇರುತ್ತಲ್ಲ ಅದರಲ್ಲಿ ಇವ್ರಿಗೆ ಸಂಬಳ ಕೊಡೋದು. ನಮ್ಮಲ್ಲಿ ಏನಾಯಿತು, ನಾನು ಅಧ್ಯಕ್ಷ ಆದ ತಕ್ಷಣ 40% ಇವರ ಸಂಬಳವನ್ನು ಹೆಚ್ಚಿಸಬೇಕು ಅಂತ ಒಂದು ತೀರ್ಮಾನ ತಗೊಂಡ್ವಿ ನಾವು. ಆಗ ಏನೂ ಮಾಡಲಿಲ್ಲ, ಇಲಾಖೆ ಸುಮ್ಮನೆ ಇತ್ತು. ಅನೇಕರು ಹಂಗೆ ತೀರ್ಮಾನ ತಗೊಂಡ್ರೆ ಎಲ್ಲ ಅಕಾಡೆಮಿಗಳಲ್ಲಿ, ಕೆಲವರು 20, ಕೆಲವರು 40, ಹೀಗೆ. ಒಂದು ವರ್ಷ ಆದಮೇಲೆ ನಾನು 60% ಇವ್ರ ಸಂಬಳ ಹೆಚ್ಚಿಸಬೇಕು ಅಂತ ಒಂದು ನಿರ್ಣಯ ತಗೊಂಡ್ವಿ. ತಕ್ಷಣ ನೋಡಿ ಸಂಸ್ಕೃತಿ ಇಲಾಖೆಯಿಂದ ಒಂದು ಪತ್ರ ಬಂತು ರಿಜಿಸ್ಟ್ರಾರ್ ಅವರಿಗೆ, ನೀವು ಅವ್ರಿಗೆ ಯಾವುದೇ ಕಾರಣಕ್ಕೆ ಹೆಚ್ಚುವರಿ ಸಂಬಳವನ್ನು ಕೊಡಕೂಡುದು, ಹಳೆಯ ಸಂಬಳವನ್ನೇ ಅವ್ರು ತಗೋಬೇಕು ಅಂತ ಹೇಳಿ. ಆಗ ಒಬ್ಬ ಮಹಾನುಭಾವರು, ಅವ್ರಿಗೂ ನನಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಒಟ್ಟಿಗೆ ಸಿಕ್ಕಿತ್ತು. ಅದು ಗುಲ್ಬರ್ಗಾದಲ್ಲಿ ನಡೀತು. ಆಗ ಮೋಹನ್ ಅವರು ಅಲ್ಲಿ ಪ್ರಜಾವಾಣಿಯ ಬಾತ್ಮೀದಾರರ ಕೆಲಸ ಮಾಡ್ತಾ ಇದ್ರು. ಅಂಥವ್ರೊಬ್ಬರು, ಅವರ ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ ನಾನು, ಇಂಥ ವ್ಯಕ್ತಿಗಳಿರ್ತಾರೆ ಅನ್ನೋದಕ್ಕೆ, ಅವರು ಸಾಹಿತಿಗಳೇನೇನೆ, ಅವರು ಕಾರ್ಯದರ್ಶಿ ಆಗಿದ್ರು. ಅವ್ರ ಹತ್ರ ಹೋದಾಗ, ಇಲ್ಲ ಇಲ್ಲ, ಅಕಾಡೆಮಿಗಳು ಆರ್ಥಿಕ ನಿರ್ಧಾರವನ್ನು ತೆಗೆದುಕೊಳ್ಳುವ ಅಧಿಕಾರವನ್ನು ಹೊಂದಿಲ್ಲ ಅಂತ ಹೇಳಿದರು. ನಾನು ಅವ್ರಿಗೆ ಹೇಳಿದೆ, ಅಕಾಡೆಮಿಯ ಸನ್ನದಿನಲ್ಲಿರುವ 18ನೇ ಪರಿಚ್ಛೇದ ಇದೆಯಲ್ಲ, ಅದನ್ನು ಓದಿ, ಅದು ಬದಲಾಗಿದೆ ಈಗ, ಅದು ಬೇರೆ ವಿಷಯ ಆಗಿತ್ತು, ಓದಿ ವಿಶೇಷ ಸಂದರ್ಭದಲ್ಲಿ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳಬಹುದು ಅಂತಿದೆ. ಹಿಂದಿನಿಂದ ಅದೊಂದು ಪರಂಪರೆ ಇದೆ. ನಮ್ಮ ಅನುದಾನದ ಒಳಗಡೆ ಒಂದೆರಡು ಕಾರ್ಯಕ್ರಮ ಕಡಿಮೆ ಮಾಡೋರಿಗೆ ಕೊಡ್ತೀವಿ ರೀ, ಅವರಿಗೆ ಜೀವನಕ್ಕಾಗುವಷ್ಟು ಹಣ ಕೊಡದೇ ಇದ್ರೆ ಅವರಿಂದ ಕೆಲಸ ತಗೊಳ್ಳೋದಿದೆಯಲ್ಲ, ಅದು ಅಮಾನವೀಯವಾದ್ದು ಅಂತ ಹೇಳಿದೆ. ಆದ್ರೆ ಸಾಹಿತಿ ಕಾರ್ಯದರ್ಶಿಯಾಗಿದ್ದರೆ ಹೊರತು ಸಾಹಿತಿ ಆಗಿರಲಿಲ್ಲ ಆಗ ಅವರು. ಹಾಗಾಗಿ ಇದಕ್ಕೆ ಮನ್ನಣೆ ಕೊಡೋದೇ ಇಲ್ಲ ಅಂತ ಹೇಳಿದರು. ನಾವು ಕೊಟ್ಟಿರೋ ಆದೇಶವನ್ನು ಹಿಂದಕ್ಕೆ ತಗೊಳ್ಳಲ್ಲ ಅಂದರು.
ಆಗ ನಾನು ಆವತ್ತಿನ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿಯವರ ಹತ್ರ ಹೋಗಿ ಎಲ್ಲ ಅಕಾಡೆಮಿ ಅಧ್ಯಕ್ಷರಿಂದ ಸಹಿ ಮಾಡಿಸ್ಕೊಂಡು, ಆಮೇಲೆ ನಾನು ಒಂದು ಸಹಿ ಮಾಡಿ ಪತ್ರ ಕೊಟ್ಟು, ಇವತ್ತು ಸಾಯಂಕಾಲದ ಒಳಗಡೆ ಈಗ ಕೊಟ್ಟಿರುವ ಆದೇಶವನ್ನು ವಾಪಸ್ ತಗೊಳ್ಳದೇ ಇದ್ದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದೆ. ಈ ನೌಕರರ ಜೀವನ ಭದ್ರತೆ ಬೇಕು, ರಾಜೀನಾಮೆ ಕೊಡ್ತೀನಿ ಅಂದರೆ ಸಾಯಂಕಾಲದ ಒಳಗಡೆ ಆ ಆದೇಶವನ್ನು ವಾಪಸ್ ತಗೊಂಡ್ರು. ಇದಾದ ಮೇಲೆ ಮತ್ತೆ ಮುಂದುವರಿತು, ಅಕಾಡೆಮಿ ಹಿಂಗೆ ಬರ್ತಾ ಇದೆ. ಬಂಗಾರಪ್ಪನವರಿದ್ದಾಗಲೇ, ಮೊಯ್ಲಿಯವರು ಬರೋದಕ್ಕಿಂತ ಮುಂಚೆನೇ ಇವರನ್ನೆಲ್ಲ ಕಾಯಂ ಮಾಡಬೇಕು ಅಂತ ಹೇಳಿ ಬಹಳ ಒತ್ತಾಯ ಮಾಡಿ ಒಂದು ಮಂತ್ರಿಮಂಡಲದಲ್ಲಿ ಒಂದು ತೀರ್ಮಾನ ಮಾಡಿದರು ಬಂಗಾರಪ್ಪನವರು. ಅಕಾಡೆಮಿಯಲ್ಲಿ ಕೆಲಸ ಮಾಡ್ತಿರುವಂತಹ ಯಾರ್ಯಾರು ತಾತ್ಕಾಲಿಕ ನೌಕರರಿರ್ಬೋದು, ಗುತ್ತಿಗೆ ನೌಕರರಿರ್ಬೋದು, ಅವರನ್ನೆಲ್ಲ ಕಾಯಂ ಮಾಡಬಹುದು ಅಂತ. ಆದರೆ ವಿಪರ್ಯಾಸ ಏನಂದರೆ, ಮಂತ್ರಿಮಂಡಲದಲ್ಲಿ ಅವ್ರ ತೀರ್ಮಾನ ತಗೊಂಡ ಒಂದು ವಾರದೊಳಗಡೆ ಅವ್ರು ರಾಜೀನಾಮೆ ಕೊಡಬೇಕಾಗಿ ಬಂತು. ಮುಂದೆ ಬಂದ ನಮ್ಮ ಸಾಹಿತಿ ಮುಖ್ಯಮಂತ್ರಿಗಳು ಬಂಗಾರಪ್ಪನವರ ಕಾಲದ ನಿರ್ಣಯಗಳೇನಿದ್ವು ಕೊನೆ ಮಂತ್ರಿಮಂಡಲದಲ್ಲಿ ಅವನ್ನೆಲ್ಲ ರದ್ದು ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ಇವರು ಯಾರೂ ಕಾಯಮಾಗಕ್ಕಾಗಲಿಲ್ಲ. ಇಷ್ಟು ವಿಷಯ ಯಾಕೆ ಹೇಳಿದೆ ಅಂತಂದರೆ, ನನ್ನ ಸ್ನೇಹಿತರು ಇಲ್ಲಿ ಕೂತಿದ್ದಾರೆ, ನಾವೆಲ್ಲ ಸೇರಿ, ಅಧ್ಯಕ್ಷರುಗಳು ಸೇರಿ, ಸದಸ್ಯರೂ ಸೇರಿ ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿರುವ ಈ ಗುತ್ತಿಗೆ ಪದ್ಧತಿ ಇದೆಯಲ್ಲ, ಇದನ್ನು ತಪ್ಪಿಸಬೇಕು ನಾವು. ಅದಕ್ಕಾಗಿ ನಾವು ಎಂತಹ ಹಕ್ಕೊತ್ತಾಯವನ್ನು ಮಾಡಬೇಕು, ಇಡೀ ಸರ್ಕಾರದಲ್ಲೇ ಅದಾಗಬೇಕು, ಕಡೆ ಪಕ್ಷ ಇಲ್ಲಾದರೂ ಆರಂಭ ಆಗಲಿ, ಅಂಥದ್ದೊಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದಾಗದೇ ಇರೋದ್ರಿಂದ ಅನೇಕ ಜನ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಗುತ್ತಿಗೆ ಸಂಸ್ಕೃತಿಯಲ್ಲಿಯೇ ಬದುಕ್ತಾ ಇರೋದನ್ನು ನಾವು ನೋಡ್ತಿದ್ದೇವೆ. ಹಾಗೆ ಬದುಕಿಯೂ ಸಹ ತನ್ನ ಜೀವನವನ್ನ ಸಾಂಸ್ಕೃತಿಕವಾಗಿ ಬೆಳೆಸಿಕೊಂಡಂತಹ ಒಂದು ಅಪರೂಪದ ವ್ಯಕ್ತಿತ್ವ ಇದೆಯಲ್ಲ, ಅದು ಹರೀಶ್ ಅವರದು. ಹಾಗಾಗಿ ಅವರನ್ನು ಅಭಿನಂದಿಸ್ತಾ, ಕಡೆಗೆ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೇವಲ ನೌಕರರಿಗೆ ಸಂಬಂಧಪಟ್ಟಂತೆ ಮಾತ್ರ ಹೇಳ್ತಿಲ್ಲ ಗುತ್ತಿಗೆ ಸಂಸ್ಕೃತಿ ಅಂತ, ತನ್ನ ನೀತಿ, ನಿಯಮ, ನೇಮಕಾತಿ, ಅನುದಾನ ಎಲ್ಲ ವಿಚಾರಗಳಲ್ಲಿಯೂ ಗುತ್ತಿಗೆ ಪದ್ಧತಿ ಇದೆಯಲ್ಲ, ಅದರಿಂದ ಮುಕ್ತವಾಗಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಆಶಿಸ್ತಾ ಮತ್ತೊಮ್ಮೆ ಹರೀಶ್ ಅವರಿಗೆ ಬಹಳ ಸ್ನೇಹದಿಂದ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.